7-8 ದಿವಸ ಮಾತ್ರ ಈ ಅಧಿವೇಶನ ನಾಮಕಾವಸ್ಥೆ ನಡೀತದೆ. ಇದರಲ್ಲಿ 20 ಬಿಲ್ಗಳನ್ನ ತಂದಿದ್ದಾರೆ. ಇವತ್ತು ಅರ್ಧ ದಿವಸ ಕಂಡೋಲೆನ್ಸ್ನಲ್ಲಿ ಕಳೆದೋಗ್ತದೆ. ಮಧ್ಯದಲ್ಲಿ 15 ಆಗಸ್ಟ್ 15 ಬರ್ತದೆ. ಇವೆಲ್ಲ ಶನಿವಾರ ಭಾನುವಾರಗಳು ಬರ್ತವೆ. ಇವೆಲ್ಲ ಹೋಗಿ ನಮಗೆ ಚರ್ಚೆಗೆ ಸಿಗುವಂಥದ್ದು ಬಹಳ ಕಮ್ಮಿ ಅವಧಿ. ಅದರಲ್ಲಿ ಇವತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದ ಹಗರಣ ಇರ್ಬೋದು, ಧರ್ಮಸ್ಥಳ ಹಗರಣ ಇರ್ಬೋದು, ಆಮೇಲೆ ಬಗರ್ಕುಂ ಸಾಗುವಳಿದಾರರ ಹಗರಣ ಇರ್ಬೋದು ಮತ್ತು ಅರಣ್ಯ ಇಲಾಖೆ ಹಗರಣ ಇರ್ಬೋದು. ಇವು ಬೇಕಾದಷ್ಟಿದಾವೆ. ಇದುವರೆಗೂ ಸರ್ಕಾರ 4-5 ವರ್ಷ ಕೆಲಸ ಮಾಡಿದಂಥವರ ಗುತ್ತಿಗೆದಾರ ಹಣ ಪಾವತಿ ಮಾಡೋದ್ರಲ್ಲಿ ವಿಳಂಬ ಆಗಿದೆ. ಗ್ಯಾರಂಟಿಗಳು ಬರ್ತಾ ಇಲ್ಲ, ಜನರಿಗೆ ಸಂಬಳ ಸಿಗ್ತಾ ಇಲ್ಲ. ಗ್ರೂಪ್ ಡಿಗಳಿಗೆ ಯಾರು ನೆಲ ಒರೆಸ್ತಾರೆ, ಲೆವೆಟ್ರಿ ತೊಳಿತಾರೆ, ಇವ್ರಿಗೆ ಕೂಡ ಸಂಬಳ ಕೊಡದೇನೆ 4-5 ತಿಂಗಳೇ ಆಗೋಗಿದೆ. ಹೀಗಾಗಿ ಇವೆಲ್ಲವೂ ಕೂಡ ಇದಾವೆ. ಆದ್ಯತೆ ಕೊಟ್ಟು ಇವತ್ತು ಚರ್ಚೆಗೆ ನಾವು ಎಳಿತೇವೆ. ಒಂದು ವಿರೋಧ ಪಕ್ಷವಾಗಿ ಸರ್ಕಾರವನ್ನ ಎಚ್ಚರಿಸುವಂತ ಕೆಲಸವನ್ನ, ಸರಿದಾರಿಗೆ ತರುವಂತ ಕೆಲಸವನ್ನ ನಮ್ಮ ಕೈಲಾದ ಮಟ್ಟಿಗೆ ನಾವು ಮಾಡ್ತಾ ಇದ್ದೀವಿ.
ಸರ್, ಪ್ರತಿ ಸಲ ಅಷ್ಟೇ ಹೋರಾಟದಿಂದಲೇ ಒಳಗೆ ಹೋಗ್ತೀರಾ ಸದನದ ಮೊದಲನೇ ದಿನ. ಈ ಬಾರಿ ಕೂಡ ಅದೇ ರೀತಿಯಾಗಿ ಒಳಗೆ ಹೋಗ್ತಿದ್ರ? ಕೇವಲ ಇಲ್ಲಿಗೆ ಮಾತ್ರ ಸೀಮಿತವಾಗಿರುತ್ತಾ? ಒಳಗೂ ಇಷ್ಟೇ ದೊಡ್ಡ ಮಟ್ಟದ ರೀತಿಯಲ್ಲಿ ಒಂದು ನಿಮ್ಮ ಧ್ವನಿಯನ್ನ ಎತ್ತುತ್ತೀರಾ? ಯಾವ ರೀತಿಯಾಗಿರುತ್ತೆ ಸರ್ ಒಳಗೆ ನಿಮ್ಮ ಹೋರಾಟ?
ಸರ್, ಇವತ್ತು ಮಹಾತ್ಮ ಗಾಂಧೀಜಿಯವರ ಎದುರುಗಡೆ ಹೋರಾಟದ ಕಹಳೆಯನ್ನು ಊದಿ ಸಂಕಲ್ಪ ಮಾಡಿ ಒಳಗೋಗ್ತಾ ಇದ್ವಿ. ಒಳಗಡೆಯೂ ನಮ್ಮ ಶಕ್ತಿ ಮೀರಿ ಒಂದು ವಿರೋಧ ಪಕ್ಷವಾಗಿ ಮಾಡ್ತೇವೆ. ಮತ್ತು ದಪ್ಪ ಸರ್ಕಾರ ಇದು. ಎಷ್ಟು ಹೋರಾಟ ಮಾಡಿದ್ರು, ಎಷ್ಟು ಬಾವಿಗಿಳಿದ್ರು ಕೂಡ ಮೈಳ್ಕೊಳ್ಳಿ ಅಂತಾರೆ. ಅದರಿಂದ ಜನಕ್ಕೆ ತಿಳಿಸುವಂತ ಕೆಲಸ, ಈ ಸರ್ಕಾರ ಎಷ್ಟು ಬಂಡ ಸರ್ಕಾರ ಅಂತ ಹೇಳಿ ಜನಕ್ಕೆ ತಿಳಿಸುವಂತ ಕೆಲಸ ನಾವು.
ಈ ಬಾರಿ ಕೇವಲ 7-8 ದಿನದ ಅಧಿವೇಶನ ಇದೆ. ಇದು ಕೇವಲ ಬಿಲ್ ಪಾಸ್ ಮಾಡೋದಕ್ಕೆ ಅಧಿವೇಶನ ಏನಂತೀರಾ ನೀವು ವಿರೋಧ ಪಕ್ಷವಾಗಿ?
ಖಂಡಿತ ಸರ್, ಇದೊಂದು ನಾಮಕಾವಸ್ಥೆ ಅಧಿವೇಶನ. ಕರೆಯೋದಾದ್ರೆ ಒಂದು 20 ದಿವಸನಾದ್ರು ಕರಿಬೇಕಾಗಿತ್ತು.